ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸಂಪತ್ಗೆ ಅಲ್ಲಿ ಸ್ನಾನ ಮಾಡಲು ಇಷ್ಟ ಇಲ್ಲದೆ ಬೇರೆ ಯಾವುದಾದರೂ ದಾರಿ ಇದ್ದರೆ ಹೇಳುವಂತೆ ಜೀವನ್ನನ್ನು ಕೇಳುತ್ತಾನೆ. ಅದಕ್ಕೆ ಜೀವನ್, ಹ್ಞೂ ಒಂದು ದಾರಿ ಇದೆ ಎಂದು ಹೇಳಿದವನ ಮಾತಿಗೆ ಖುಷಿಯಾದವನು ಏನು ಎಂದು ಕೇಳಿದ. ಇಲ್ಲೇ ಸ್ವಲ್ಪ ದೂರ ಹೋದರೆ ಒಂದು ಹೊಳೆ ಇದೆ, ಅಲ್ಲಿ ಓಪನ್ ಪ್ಲೇಸಲ್ಲಿ ನೀವು ಸ್ನಾನ ಮಾಡಬಹುದು, ಬಟ್ ಇಲ್ಲಿಯ ಹಾಗೆ ಬಿಸಿ ನೀರು ಸಿಗೋದಿಲ್ಲ ಎಂದನು ನಗುವನ್ನು ತಡೆದುಕೊಳ್ಳುತ್ತಾ. ಅವನಿಗೂ ಗೊತ್ತು, ಇಷ್ಟು ಫೆಸಿಲಿಟಿ ಇರೋ ಜಾಗದಲ್ಲೇ ಸ್ನಾನ ಮಾಡೋಕೆ ಹೀಗೆ ಆಡುತ್ತಿರುವವನು ಇನ್ನು ಎಲ್ಲ ಜನಗಳು ಓಡಾಡುವ ಜಾಗದಲ್ಲಿ ಸ್ನಾನ ಮಾಡೋಕೆ ಖಂಡಿತವಾಗಿಯೂ ಒಪ್ಪುವುದಿಲ್ಲ ಎನ್ನುವುದು ಗೊತ್ತಿದ್ದರಿಂದ ಹಾಗೆ ಹೇಳಿದ ಜೀವನ್.
ಅವನ ಮಾತು ಕೇಳಿ ಅವನನ್ನೇ ಒಮ್ಮೆ ದುರುಗುಟ್ಟಿ ನೋಡಿ ಬಚ್ಚಲು ಮನೆಗೆ ನಡೆದನು ಸಂಪತ್. ಒಳಗೆ ಹೋದ ಎರಡೇ ನಿಮಿಷಕ್ಕೆ ಮಮ್ಮೀ ಎಂದು ಕೂಗಿಕೊಂಡಿದ್ದ. ಅವನ ಕೂಗು ಕೇಳಿ ಗಾಬರಿಯಿಂದ ಕೂಡಲೇ ಒಳಗೆ ಹೋದ ಜೀವನ್ಗೆ ಕೆಂಪಗೆ ಆಗಿರುವ ಅವನ ಮೈಯನ್ನು ನೋಡಿ ಹೇಳೋದಕ್ಕೂ ಮೊದಲೇ ಅಲ್ಲಿ ಏನು ನಡೆದಿರಬಹುದು ಎನ್ನುವುದು ಅರ್ಥವಾಗಿತ್ತು. ಸಂಪತ್, ಇದೇನು ಮಾಡಿಕೊಂಡ್ರಿ ನೀವು? ಅಂಡೆ ಒಲೆ ಉರಿಯುತ್ತಿರುವುದು ಕಾಣಿಸುತ್ತಿಲ್ಲವ ನಿಮಗೆ? ಸುಡೋ ನೀರನ್ನೇ ಯಾರಾದರೂ ಮೈಮೇಲೆ ಸುರಿದುಕೊಳ್ಳುತ್ತಾರಾ ಎಂದು ಕೇಳುತ್ತಾ ಆ ಅಂಡೆಗೆ ಪಕ್ಕದಲ್ಲಿ ಇದ್ದ ಚಿಕ್ಕ ತೊಟ್ಟಿಯ ನೀರನ್ನು ಹುಯ್ದು ಮಿಕ್ಸ್ ಮಾಡೋಕೆ ಶುರು ಮಾಡಿದ. ಯಾರಿಗೆ ಗೊತ್ತಿತ್ತು ನೀರು ಇಷ್ಟೊಂದು ಬಿಸಿಯಾಗಿ ಇರುತ್ತೆ ಅಂತ? ಎಷ್ಟು ಬೇಕೋ ಅಷ್ಟು ಕಾಯಿಸಬೇಕು ಅಲ್ವಾ ಎಂದು ರೇಗುವಂತೆ ಹೇಳಿದನು. ಸಂಜೆ ಆಗೋಕೆ ಬಂತು. ಮನೆಯಲ್ಲಿ ಇರುವವರೆಲ್ಲ ಮುಖ ತೊಳೆಯೋಕೆ ಒಬ್ಬೊಬ್ಬರೇ ಬರುತ್ತಿರುತ್ತಾರೆ. ಆಗ ಒಬ್ಬೊಬ್ಬರಿಗೂ ಸಪರೇಟಾಗಿ ಕಾಯಿಸೋಕೆ ಆಗುತ್ತಾ? ಅದಕ್ಕೆ ಒಂದೇ ಸಾರಿ ಇಷ್ಟು ಉರಿ ಹಾಕುತ್ತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಬೇಕು ಎಂದು ಅವನಿಗೆ ಎಲ್ಲವನ್ನೂ ಅರ್ಥ ಆಗುವಂತೆ ಹೇಳಿ ಹೊರಗೆ ಬಂದಿದ್ದ ಜೀವನ್. ಯಪ್ಪಾ, ಹಳ್ಳಿ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ವಲ್ಲ ಇವರಿಗೆ. ಇನ್ನು ಆ ಪ್ರಣಯ್ ರೀತಿ ಹೇಗೆ ತಯಾರು ಮಾಡುವುದು? ಇವರು ಈ ರೀತಿ ಮನೆಯವರ ಮುಂದೆ ಆಡಿದರೆ ಏನು ಮಾಡುವುದು ಎಂದು ಯೋಚಿಸುತ್ತಲೇ ಮನೆಯೊಳಗೆ ನಡೆದನು ಜೀವನ್. ಸ್ನಾನ ಮುಗಿಸಿ ಬಂದ ನಂತರ ಸ್ವಲ್ಪ ಹೊತ್ತು ಮಲಗಲೆಂದು ಹೋದ ಸಂಪತ್ಗೆ ಸಾಧಾರಣ ಬೆಡ್ ಮೇಲೆ ನಿದ್ದೆಯೇ ಬರುತ್ತಿರಲಿಲ್ಲ. ಅತ್ತ ಕಡೆ ಇತ್ತ ಕಡೆ ಎಂದು ಹೊರಳಿ ಹೊರಳಿ ಸಾಕಾಗಿ ಮತ್ತೆ ಎದ್ದು ಕುಳಿತನು. ಉಫ್, ಒಂದು ಬೆಡ್ ಕೂಡ ಚೆನ್ನಾಗಿಲ್ಲ ಇಲ್ಲಿ, ನಿದ್ದೆ ಹೇಗೆ ಮಾಡೋದು, ಅದೆಲ್ಲಿ ಬಂದು ತಗಲಾಕೊಂಡೆ ನಾನು ಎಂದುಕೊಳ್ಳೋ ಅಷ್ಟರಲ್ಲಿ ಜೀವನ್ ಕಾಲ್ ಬಂದಿತು.
ಹ್ಞೂ ಹೇಳಿ ಎಂದ ಸಂಪತ್ ಮಾತಿಗೆ ಸಂಪತ್ ನಿದ್ದೆ ಮಾಡಿದ್ರಾ, ಡಿಸ್ಟರ್ಬ್ ಆಯ್ತಾ ಕೇಳಿದ ಜೀವನ್. ಹ್ಞೂ ಹೌದು, ನಿಮ್ಮ ಮನೆಯಲ್ಲಿ ಕುಷನ್ ಬೆಡ್ ಹಾಕ್ಸಿದ್ದೀರಲ್ಲ ನೋಡಿ, ಅದಕ್ಕೆ ನಿದ್ದೆ ಬೇಡ ಬೇಡವೆಂದರೂ ಬರ್ತಾ ಇದೆ ಎಂದು ಸಿಡುಕುವ ಮೂಲಕ ಅವನ ಅಸಮಾಧಾನವನ್ನು ಹೊರಹಾಕಿದನು ಸಂಪತ್. ಅವನ ಮಾತಿಗೆ ತನ್ನ ಹಣೆ ತೀಡಿಕೊಂಡವನು ಸಂಪತ್, ಹಳ್ಳಿಗೆ ಬಂದು ಫೈವ್ ಸ್ಟಾರ್ ಹೋಟೆಲ್ ಫೆಸಿಲಿಟಿ ಬೇಕು ಅಂದರೆ ಹೇಗೆ? ಪ್ಲೀಸ್ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಎಂದು ಅವನನ್ನು ಕನ್ವಿನ್ಸ್ ಮಾಡೋಕೆ ನೋಡುತ್ತಾನೆ ಜೀವನ್. ಆಲ್ರೆಡಿ ಇಲ್ಲಿಗೆ ಬಂದಾಗಿದೆ, ಈಗ ಅಡ್ಜಸ್ಟ್ ಮಾಡಿಕೊಳ್ಳದೆ ವಿಧಿ ಇಲ್ಲ. ಅದು ಸರಿ, ಕಾಲ್ ಮಾಡಿದ್ದು ಯಾಕೆ ಅನ್ನೋದನ್ನು ಹೇಳಿ ಎಂದನು ಕೇಳಿದನು. ಅದು ನಿಮಗೆ ಈ ಹಳ್ಳಿಯ ಪರಿಚಯ ಇಲ್ಲ ಅಲ್ವಾ, ಸೊ ಬನ್ನಿ ಒಂದು ರೌಂಡ್ ಸುತ್ತಾಡಿಕೊಂಡು ಬರೋಣ. ನಮ್ಮ ಹೊಲ, ಗದ್ದೆ, ತೋಟ, ಈ ಊರು ಎಲ್ಲವನ್ನೂ ತೋರಿಸುತ್ತೀನಿ. ಒಂದು ವೇಳೆ ನಾನು ಇಲ್ಲದ ಸಮಯದಲ್ಲಿ ಎಲ್ಲಿಗಾದರೂ ಮನೆಯವರ ಜೊತೆ ಹೋದಾಗ ನಿಮಗೆ ಏನೂ ಗೊತ್ತಾಗಲಿಲ್ಲ ಎಂದರೆ ಡೌಟ್ ಬರುತ್ತೆ ಎಂದನು ಜೀವನ್. ಅವನ ಮಾತಿಗೆ ಸ್ವಲ್ಪ ಯೋಚಿಸಿದ ಸಂಪತ್, ಸರಿ ಬರ್ತೀನಿರಿ ಎಂದು ಹೇಳಿದವನು ತನ್ನ ರೂಮ್ನಿಂದ ಹೊರಗೆ ಬಂದನು. ತನಗೆ ಇಲ್ಲಿಯ ಪ್ಲೇಸ್ ಅಡ್ಜಸ್ಟ್ ಆಗುತ್ತಿಲ್ಲ ಎನ್ನುವ ಯೋಚನೆಯಲ್ಲಿ ಬರುತ್ತಿದ್ದವನಿಗೆ ನಡುಮನೆಯಲ್ಲಿ ಕುಳಿತಿರುವ ಪ್ರಣಯ್ನ ಅಮ್ಮ ಹಾಗೂ ದೊಡ್ಡಮ್ಮನನ್ನು ಮಾತನಾಡಿಸಬೇಕು ಎನ್ನುವುದು ಮರೆತುಬಿಟ್ಟಿದ್ದನು. ಪ್ರಣಯ್ ತಮ್ಮನ್ನು ಮಾತನಾಡಿಸದೆ ಹಾಗೇ ಹೊರಗೆ ಹೋಗುತ್ತಿರುವುದನ್ನು ನೋಡಿದ ವತ್ಸಲ, ಪ್ರಣಯ್ ಬಾ ಇಲ್ಲಿ ಎಂದು ಕೂಗಿದರು. ಆದರೆ ಸಂಪತ್ ಅವರ ಕೂಗಿಗೆ ಕಿವಿಕೊಡದೆ ಮುಂದೆ ಹೋಗುತ್ತಿದ್ದನು. ಆಗ ಮತ್ತೊಮ್ಮೆ ಪ್ರಣಯ್ ಪ್ರಣಯ್ ಎಂದು ಈ ಬಾರಿ ಸ್ವಲ್ಪ ಜೋರು ಜೋರಾಗಿಯೇ ಕೂಗಿದರು ವತ್ಸಲ. ಈ ಬಾರಿ ಅವರ ಕೂಗಿದ್ದ ಕೇಳಿಸಿತು ಸಂಪತ್ಗೆ. ಬಟ್ ಯಾರನ್ನೋ ಕರೆಯುತ್ತಿದ್ದಾರೆ ಎಂದುಕೊಂಡು ಒಂದೆರಡು ಹೆಜ್ಜೆ ಮುಂದೆ ಹೋದವನಿಗೆ ಆಮೇಲೆ ಫ್ಲ್ಯಾಶ್ ಆಗಿತ್ತು ತಾನೇ ಈಗ ಪ್ರಣಯ್ ಎನ್ನುವ ವಿಷಯ. ಆಗ ಕೂಡಲೇ ಹಿಂದೆ ತಿರುಗಿದವನು, ಹಾಂ ಹೇಳಿ ಹೇಳಿ ಅಮ್ಮ ಎಂದು ಕೇಳುತ್ತಾ ಮತ್ತೆ ಅವರಿರುವಲ್ಲಿಗೆ ಬಂದನು ಸಂಪತ್. ಅಷ್ಟು ಹೊತ್ತಿನಿಂದ ಕೂಗ್ತಾನೆ ಇದ್ದೀವಿ, ಆದರೆ ನೀನು ಕೇಳಿಸದವನ ಹಾಗೆ ಹೋಗ್ತಾನೆ ಇದ್ದೀಯಲ್ಲ ಯಾಕೆ ಎಂದು ಕೇಳಿದ ವತ್ಸಲ ಅವರ ಮಾತಿಗೆ, ಅದು ಅಮ್ಮ ಜೀವನ್ ಹೊರಗೆ ಹೋಗೋಣ ಬೇಗ ಬಾ ಅಂತ ಹೇಳ್ತಿದ್ದ, ಅದಕ್ಕೆ ಬೇಗ ಹೋಗ್ತಾ ಇದ್ದೆ, ನೀವು ಕೂಗಿದ್ದು ಕೇಳಿಸಲಿಲ್ಲ ಎಂದು ಏನೋ ಒಂದು ಹೇಳಿದ. ಹೌದಾ, ಸರಿ ಬಾ, ಟೀ ಕುಡಿದು ಹೋಗುವಂತೆ, ಅವನನ್ನು ಕರೆಯುತ್ತೀನಿ ಎಂದರು ಊಟ ಸಹ ಮಾಡುವುದನ್ನು ನೋಡಿ. ಸಂಪತ್ಗೆ ಟೀ ಕುಡಿಯುವುದು ಎಂದರೆ ಆಗೋದಿಲ್ಲ. ಅವನು ಬರೀ ಕಾಫಿಯಷ್ಟೇ ಕುಡಿಯುತ್ತಿದ್ದದ್ದು. ಬಟ್ ಪ್ರಣಯ್ ಯಾವಾಗಲೂ ಟೀಯಷ್ಟೇ ಕುಡಿಯುತ್ತಿದ್ದದ್ದು ಎಂದು ಈಗಾಗಲೇ ಜೀವನ್ ಹೇಳಿದ್ದರಿಂದ, ಈಗ ಬೇಡ ಅಮ್ಮ, ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ತುಂಬ ದಿನ ಆಯಿತು, ಸೊ ನಾನು ಬರೋದನ್ನೇ ಎಲ್ಲ ಕಾಯ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ ಬಂದ ಮೇಲೆ ಕುಡಿಯುತ್ತೀನಿ ಎಂದು ಅವರಿಂದ ತಪ್ಪಿಸಿಕೊಳ್ಳಲು ತೋಚಿದ ಸುಳ್ಳು ಹೇಳಿ ಅವರ ಉತ್ತರಕ್ಕೂ ಕಾಯದೆ ಹೊರಗೆ ಹೋಗಿದ್ದ.
ಅವನು ಹೋದತ್ತಲೇ ನೋಡಿದ ವತ್ಸಲಾ ಪಕ್ಕದಲ್ಲಿ ಕುಳಿತಿದ್ದ ಮಾಲತಿ ಅವರ ಬಳಿ, ಅಕ್ಕ, ನಮ್ಮ ಪ್ರಣಯ್ ಬೆಂಗಳೂರಿಗೆ ಹೋದ ಮೇಲೆ ತುಂಬ ಚೇಂಜ್ ಆಗಿದ್ದಾನೆ ಅಲ್ವಾ? ಮುಂಚೆ ಎಲ್ಲ ಒಂದು ದಿನ ನಮ್ಮನ್ನೆಲ್ಲ ಬಿಟ್ಟು ಹೊರಗಡೆ ಇದ್ದರೆ ಅಮ್ಮ ನಿಮ್ಮನ್ನೆಲ್ಲ ಎಷ್ಟು ನೆನಪಿಸಿಕೊಂಡೆ ಗೊತ್ತಾ, ಯಾವಾಗ ನಿಮ್ಮನ್ನೆಲ್ಲ ನೋಡುತ್ತೀನೋ ಮಾತಾಡುತ್ತೀನೋ ಅನ್ನಿಸಿಬಿಟ್ಟಿತ್ತು ಅಂತ ಹೇಳಿಕೊಂಡು ಇಡೀ ದಿನ ಮನೆಯವರ ಜೊತೆಯೇ ಸಮಯ ಕಳೆಯುತ್ತಿದ್ದ. ಆದರೆ ಈಗ ನೋಡಿ, ಮೂರು ವರ್ಷ ಆದ ಮೇಲೆ ಮನೆಗೆ ಬಂದರೂ ಬಾಯಿ ಮಾತಿಗಾದರೂ ಹೇಗಿದ್ದೀರಾ ಅಮ್ಮ, ಹೇಗಿದ್ದೀರಾ ದೊಡ್ಡಮ್ಮ ಅಂತ ಕೇಳಲೇ ಇಲ್ಲ ಎಂದು ಬೇಸರ ಧ್ವನಿಯಲ್ಲಿ ಹೇಳಿದರು ವತ್ಸಲಾ. ವತ್ಸಲಾ, ಅಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯಾ? ತುಂಬ ದಿನ ಆದ ಮೇಲೆ ಮನೆಗೆ ಬಂದಿದ್ದಾನೆ, ಅವನಿಗೂ ಸಿಟಿಯಲ್ಲಿ ಇದ್ದು ಇದ್ದು ಬೇಸರ ಆಗಿರುತ್ತೆ, ಅದಕ್ಕೆ ಊರು ಸುತ್ತಿಕೊಂಡು ಅವನ ಗೆಳೆಯರನ್ನೆಲ್ಲ ಮಾತನಾಡಿಸಿಕೊಂಡು ಬರೋದಕ್ಕೆ ಹೋಗಿದ್ದಾನೆ ಅಷ್ಟೆ. ಹೇಗೂ ಸಹನ ಮದುವೆ ಮುಗಿಯೋವರೆಗೂ ಇಲ್ಲೇ ಇರ್ತಾನಲ್ಲ, ನಿಧಾನವಾಗಿ ಕೂತು ಯೋಗಕ್ಷೇಮ ವಿಚಾರಿಸಿಕೊಳ್ಳುವಂತೆ ಬಿಡು ಎಂದು ಅವರನ್ನು ಸಮಾಧಾನಿಸಿದರು ಜೀವನ್ನ ಅಮ್ಮ ಮಾಲತಿ. ಅವರ ಮಾತು ವತ್ಸಲಾ ಅವರಿಗೂ ಸರಿ ಅನ್ನಿಸಿ ತಮ್ಮ ಕೆಲಸದ ಕಡೆ ಗಮನ ಕೊಟ್ಟರು. ಇತ್ತ ಕಡೆ ಸಂಪತ್ನನ್ನು ಕರೆದುಕೊಂಡು ಊರಿನ ಪ್ರತಿ ರೋಡ್ ಅನ್ನು ತೋರಿಸಿ ಪರಿಚಯ ಮಾಡಿಕೊಡುತ್ತಿದ್ದ ಜೀವನ್. ನಂತರ ಅವನ ಜಮೀನಿಗೆ ಹಾಗೂ ತೋಟಗಳಿಗೆ ಕರೆದುಕೊಂಡು ಬಂದು ಎಲ್ಲಿಂದ ಎಲ್ಲಿಯವರೆಗೂ ತಮ್ಮ ಆಸ್ತಿ ಇದೆ ಎನ್ನುವುದನ್ನೆಲ್ಲ ತೋರಿಸಿಕೊಂಡು ಎಲ್ಲವನ್ನೂ ಬಹು ಆಸ್ಥೆಯಿಂದ ಕೇಳುತ್ತಿದ್ದ ಸಂಪತ್. ನಂತರ ತೋಟದಲ್ಲೇ ಇದ್ದ ಪ್ರಣಯ್ನ ಅಪ್ಪ, ದೊಡ್ಡಪ್ಪ ಹಾಗೂ ಮಾವ ಎಲ್ಲರನ್ನೂ ಮಾತನಾಡಿಸುತ್ತಾ ನಿಂತುಕೊಂಡರು. ಜೀವನ್ ತೋಟಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತನ್ನ ಅಪ್ಪ ಹಾಗೂ ಚಿಕ್ಕಪ್ಪನ ಜೊತೆ ಮಾತನಾಡುತ್ತಿದ್ದರೆ ಸಂಪತ್ಗೆ ಅವರು ಮಾತನಾಡುತ್ತಿರುವ ಯಾವ ವಿಷಯವೂ ಅರ್ಥ ಆಗುತ್ತಿರಲಿಲ್ಲ. ಅಪ್ಪಿತಪ್ಪಿ ತನ್ನನ್ನು ಏನಾದರೂ ಪ್ರಶ್ನೆ ಕೇಳಿದರೆ ಏನು ಮಾಡುವುದು ಎಂದು ಯೋಚಿಸಿದ ಸಂಪತ್ ತನಗೆ ಬೇರೆ ಕೆಲಸವಿದೆ ಎಂದು ಹೇಳಿ ಅವರಿಂದ ದೂರ ಸರಿದು ಬಂದು ಅಡಿಕೆ ಹಾಗೂ ತೆಂಗಿನ ಮರಗಳಿರುವ ತೋಟಕ್ಕೆ ಹೊರಟನು. ಬಾನೆತ್ತರಕ್ಕೆ ಬೆಳೆದು ನಿಂತಿರುವ ಅಡಿಕೆ ಹಾಗೂ ತೆಂಗಿನ ಮರಗಳನ್ನು ನೋಡಿಕೊಂಡು ಸ್ವಲ್ಪ ದೂರ ನಡೆದುಕೊಂಡು ಬಂದವನ ಬಳಿ ಒಂದು ಹುಡುಗಿ ಏದುಸಿರು ಬಿಡುತ್ತಾ ಬಂದು ನಿಂತುಕೊಂಡಳು. ಹುಬ್ಬು ಬೆಸೆದು ಅವಳನ್ನೇ ನೋಡಿದನು ಸಂಪತ್. ಅವನಿಗೆ ಅವಳು ಯಾರು ಅನ್ನೋದು ಗೊತ್ತಾಗಲಿಲ್ಲ. ಇವಳು ಯಾರು? ನನ್ನ ಹತ್ತಿರ ಯಾಕೆ ಹೀಗೆ ಓಡಿ ಬಂದಳು? ಒಂದು ವೇಳೆ ಪ್ರಣಯ್ಗೆ ಪರಿಚಯ ಇರುವ ಹುಡುಗಿ ಆಗಿರಬಹುದಾ? ಅದಕ್ಕೆ ಮಾತನಾಡಿಸೋಕೆ ಬಂದಿರಬಹುದಾ? ಈಗ ಏನಾದರೂ ಕೇಳಿದರೆ ಏನು ಉತ್ತರ ಕೊಡೋದು? ಛೆ, ಜೀವನ್ನ ಬಿಟ್ಟು ನಾನೊಬ್ಬನೇ ಇಲ್ಲಿಗೆ ಬರಬಾರದಿತ್ತು ಎಂದು ಆ ಹುಡುಗಿಯನ್ನೇ ನೋಡಿ ಯೋಚಿಸುತ್ತಾ ನಿಂತನು. ಅಷ್ಟರಲ್ಲಿ ಆ ಹುಡುಗಿ, ಪ್ರಣಯಣ್ಣ, ಅಲ್ಲಿ ನೀತು ಎಂದು ತೊದಲುತ್ತಾ ಗಾಬರಿಯಲ್ಲಿ ಹೇಳುತ್ತಿದ್ದವಳ ಮಾತುಗಳು ಸಂಪತ್ಗೆ ಅರ್ಥವಾಗಲಿಲ್ಲ.
ಏನು ಹೇಳ್ತಾ ಇದ್ದೀರಾ, ಸ್ವಲ್ಪ ಸರಿಯಾಗಿ ಹೇಳಿ ಎಂದು ಕೇಳಿದನು ಸಂಪತ್. ಅವನ ಕೈ ಹಿಡಿದುಕೊಂಡವಳು ನನ್ನ ಜೊತೆ ಬೇಗ ಬಾ, ನಿನಗೇ ಗೊತ್ತಾಗುತ್ತೆ ಎಂದು ಅವಸರವಾಗಿ ಹೇಳಿ ಓಡಿದಂತೆ ಒಂದು ಜಾಗಕ್ಕೆ ಸಂಪತ್ನನ್ನು ಕರೆದುಕೊಂಡು ಹೋದಳು. ಸಂಪತ್ನನ್ನು ಒಂದು ಕಡೆ ಕರೆದುಕೊಂಡು ಬಂದವಳು, ಅಣ್ಣ ಅಲ್ಲಿ ನೋಡಿ, ಮರದ ಮೇಲೆ ನೀತು ಇದ್ದಾಳೆ. ಸೀಬೆ ಹಣ್ಣು ತಿನ್ನೋಕೆ ಅಂತ ಮರದ ಮೇಲೆ ಹತ್ತಿದ್ದಳು. ಆದರೆ ಈಗ ಯಾಕೋ ಅವಳಿಗೆ ತಲೆ ಸುತ್ತುತ್ತಿದೆಯಂತೆ. ಕೊಂಬೆಯ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾಳೆ. ಯಾವಾಗ ಕೆಳಗೆ ಬೀಳುತ್ತಾಳೋ ಅನ್ನೋದು ಗೊತ್ತಾಗುತ್ತಿಲ್ಲ. ಪ್ಲೀಸ್ ಅವಳನ್ನು ಕೆಳಗೆ ಇಳಿಸೋಕೆ ಸ್ವಲ್ಪ ಸಹಾಯ ಮಾಡಿ, ನನಗೆ ತುಂಬ ಭಯ ಆಗುತ್ತಿದೆ ಎಂದು ಆತಂಕದಿಂದಲೇ ವಿವರಿಸಿದಳು ರೂಪಾ. ರೂಪಾ ಹಾಗೂ ನೀತು ಇಬ್ಬರೂ ಸಹ ಚಿಕ್ಕ ವಯಸ್ಸಿನಿಂದ ಗೆಳತಿಯರು. ತುಂಬ ವರ್ಷಗಳಿಂದ ಆ ಸೀಬೆ ಹಣ್ಣಿನ ಮರ ಇರುವುದರಿಂದ ಗಿಡವಾಗಿ ಇದ್ದಿದ್ದು ದೊಡ್ಡ ಮರವಾಗಿ ಬೆಳೆದಿದೆ. ಹಣ್ಣುಗಳು ಕೈಗೆ ಎಟಕತಿರುವುದರಿಂದ ಮರದ ಮೇಲೆ ಹತ್ತಿ ಹಣ್ಣನ್ನು ಕೀಳೋಕೆ ಎಂದು ಹತ್ತಿದ್ದ ನೀತುಗೆ ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತೋಕೆ ಶುರುವಾದಾಗ ದಪ್ಪದಾದ ಒಂದು ಕೊಂಬೆಯ ಮೇಲೆ ಕುಳಿತು ಸುಧಾರಿಸಿಕೊಳ್ಳೋಕೆ ಪ್ರಯತ್ನ ಪಡುತ್ತಿದ್ದ ಗೆಳತಿಯನ್ನು ನೋಡಿ ಭಯಬಿದ್ದ ರೂಪಾ ಯಾರನ್ನಾದರೂ ಸಹಾಯಕ್ಕೆ ಕರೆದುಕೊಂಡು ಬರಲು ಓಡಿ ಬಂದ ಸಂದರ್ಭದಲ್ಲಿ ಸಂಪತ್ ಪ್ರಣಯ್ ಅವಳ ಕಣ್ಣಿಗೆ ಬಿದ್ದಿದ್ದ. ಹಾಗಾಗಿ ಸಹಾಯಕ್ಕೆ ಅವನನ್ನೇ ಕರೆದುಕೊಂಡು ಬಂದಿದ್ದಳು ರೂಪಾ. ಸಂಪತ್ ತಲೆ ಎತ್ತಿ ಅವಳ ಕಡೆ ನೋಡೋದಕ್ಕೂ ನೀತು ಮರದಿಂದ ಕೆಳಗೆ ಬೀಳೋದಕ್ಕೂ ಒಂದೇ ಆಗಿತ್ತು. ಗೆಳತಿ ಕೆಳಗೆ ಬಿದ್ದೇ ಹೋದಳು ಎನ್ನುವ ಭಯ ಹಾಗೂ ಗಾಬರಿಯಲ್ಲಿ ಜೋರಾಗಿ ಕಿರುಚಿಕೊಂಡಿದ್ದಳು ರೂಪಾ.